ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
Congress ಪಕ್ಷ ಅಧಿಕಾರಕ್ಕೆ ಬಂದರೆ ಹಿಂದೂಗಳ ಮೀಸಲಾತಿಯನ್ನು ಕಸಿದು ಮುಸ್ಲಿಮರಿಗೆ ಕೊಡ್ತದೆ. ಇಂತಹ ಮಾತು ನರೇಂದ್ರ ಮೋದಿಜಿಯವರ ತಲೆಗೆ ಹೊಳೆದದ್ದಾದರೂ ಹೇಗೆ? ಹೇಗೆಂದರೆ, ಏಕೆಂದರೆ ಇದು ಅವರದೇ ಪ್ರಣಾಳಿಕೆಯಲ್ಲಿರುವ ವಿಷಯ, congress ಪ್ರಣಾಳಿಕೆಯಲ್ಲಿ ಅಲ್ಲ. ಆಂಧ್ರ ಪ್ರದೇಶದಲ್ಲಿ ವಿಧಾನಸಭೆಗೂ ಚುನಾವಣೆ ನಡೀತಾ ಇದೆ. ಅಲ್ಲಿ ಬಿ ಜೆ ಪಿಯು ಟಿ ಡಿ ಪಿ ಮತ್ತು ಜನಸೇನಾ ಪಕ್ಷದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದೆ. ಈ ಮೈತ್ರಿಕೂಟದ ಪ್ರಣಾಳಿಕೆಯಲ್ಲಿ bjp ಮತ್ತು ಟಿ ಡಿ ಪಿ ಹಾಗೆ ಜನಸೇನಾದ ಚಿಹ್ನೆ ಕೂಡ ಜೊತೆ ಜೊತೆಯಾಗಿವೆ. ನಮ್ಮ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮುಸ್ಲಿಮರಿಗೆ ನಾಲ್ಕು ಶೇಕಡ ಮೀಸಲಾತಿ ಒದಗಿಸ್ತೇವೆ, ಪ್ರತಿ ಮಸೀದಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ನಿರ್ವಹಣಾ ವೆಚ್ಚ ಕೊಡ್ತೇವೆ, ಮುಸ್ಲಿಮರೇ ಹೆಚ್ಚು ಮಾತನಾಡುವ ಸ್ಥಳೀಯ ಭಾಷೆಯ ಪ್ರಾಧಿಕಾರಗಳನ್ನು ರಚಿಸಿ ಅದಕ್ಕೆ ಪ್ರತಿ ವರ್ಷ ನೂರು ಕೋಟಿ ರೂಪಾಯಿ ಅನುದಾನ ನೀಡ್ತೇವೆ. ಎಸ್ ವೀಕ್ಷಕರೇ, ನೀವು ಕೇಳ್ತಾ ಇರೋದು ಸರಿಯಾಗಿಯೇ ಇದೆ. ಇದು ಬಿ ಜೆ ಪಿಯದ್ದೇ ಪ್ರಣಾಳಿಕೆಯಲ್ಲಿರುವ ವಿಷಯ. ಇದು ಮತ್ತು ಇನ್ನಷ್ಟು ಮೋದಿಜಿಯ ಮಾತುಗಳನ್ನು ವಿಶ್ಲೇಷಣೆಗೆ ಒಳಪಡಿಸುವುದೇ ಈ ಹೊತ್ತಿನ ಲೋಕಸಮರದ ವಿಷಯ. ನಾನು ra lohani malagi ನಿಮ್ಮೆದುರು. ಕೇರಳದಲ್ಲಿ, ಗೋವಾದಲ್ಲಿ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಬಿ ಜೆ ಪಿಗೆ ಎಮ್ಮಿಯಾಗುವ ಗೋವು ಮತ್ತು ಗೋಮಾಂಸ ಭಾರತದ ಇತರೆಡೆಗಳಲ್ಲಿ ಮಮ್ಮಿಯಾಗುತ್ತದೆ. ಇಂತಹದ್ದೇ ದ್ವಂದ್ವವನ್ನು ಮುಸ್ಲಿಮರ ವಿಷಯದಲ್ಲೂ bjp ಮತ್ತು ಪ್ರಧಾನಿ ನರೇಂದ್ರ modi ಪ್ರಕಟಿಸ್ತಾ ಇದ್ದಾರೆ. ಮುಸ್ಲಿಮರು ಹೆಚ್ಚು ಮತದಾರರು ಇರುವಲ್ಲಿ ಮುಸ್ಲಿಮರಿಗೆ ಪೂರಕವಾದ ಪ್ರಣಾಳಿಕೆ ಪ್ರಕಟಿಸುವ bjp ಮತ್ತು ನರೇಂದ್ರ modi, ಮುಸ್ಲಿಮರು ಪ್ರಭಾವಿತರಲ್ಲದ ಪ್ರದೇಶಗಳಲ್ಲಿ ಇದನ್ನು congress ಮಾಡಲು ಹೊರಟಿದೆ ಎಂಬ ಸುಳ್ಳನ್ನು ಬಿತ್ತಾ ಇದ್ದಾರೆ. congress ಪ್ರಣಾಳಿಕೆಯಲ್ಲಿ ಎಲ್ಲಿ ಹುಡುಕಿದರೂ ಸಿಗದೇ ಇರುವ ವಿಷಯ ಇವರಲ್ಲಿ ಇದೆ ಅಂತ ಇವರು ಹೇಳ್ತಾರೆ. ಯಾವ ವಿಷಯನ ಪ್ರಧಾನಿ ನರೇಂದ್ರ modi congress ಮೇಲೆ ಅಪವಾದ ಮಾಡುತ್ತಿದ್ದಾರೋ ಅದೇ ವಿಷಯ ಪ್ರದೇಶವಾರು ಬಿ ಜೆ ಪಿಯ ಪ್ರಣಾಳಿಕೆಯಲ್ಲಿ ಕಾಣಸಿಗ್ತಾ ಇರ್ತದೆ, ಇದೆ ಕಾಣಸಿಗ್ತಾ ಇದೆ. karnataka ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದಂತೆ bjp ಕೈಗೆ ಕೋಲು ಕೊಟ್ಟು ಬಡಿಸಿಕೊಳ್ಳುವ ಕೆಲಸ ಮಾಡ್ತಾ ಇದೆ. ಪ್ರಧಾನಿ ಮುಸ್ಲಿಂ ದೇಶದ ಮಾತುಗಳನ್ನು ಆಡದೇ ಇದ್ದಿದ್ದರೆ ಅವರದೇ ಪ್ರಣಾಳಿಕೆಯಲ್ಲಿರುವ ಮುಸ್ಲಿಂ ಪ್ರೀತಿಯನ್ನು ಹುಡುಕಲು ಯಾರೂ ಹೋಗ್ತಾ ಇರಲಿಲ್ಲ. ಈಗ ಸತ್ಯ ಹೊರಬಿದ್ದಿದೆ. ಆದ್ದರಿಂದ ಪ್ರಧಾನಿ ಮೋದಿಯ ಮಾತುಗಳನ್ನು ಯಾರೂ ನಂಬದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರಂಭದಲ್ಲಿ ಅವರು ತಾಳಿ ಕಿತ್ತುಕೊಳ್ಳುವ ಮಾತುಗಳನ್ನಾಡಿದರು. ಅದರ ಬಳಿಕ ಎರಡನೇ ಹಂತದ ಚುನಾವಣೆ ನಡೆಯಿತು. ಅವರ ಮಾತು ಆಗ ವರ್ಕೌಟ್ ಆಗಲೇ ಇಲ್ಲ. ಅದರ ಬಳಿಕ ಮೀಸಲಾತಿಯನ್ನು ಕಿತ್ತುಕೊಂಡು ಮುಸ್ಲಿಮರಿಗೆ ಹಂಚುವ ಮಾತುಗಳನ್ನಾಡಿದರು. ಅಷ್ಟೊತ್ತಿಗೆ ಮೂರನೇ ಹಂತದ ಚುನಾವಣೆ ನಡೆಯಿತು. ಅಲ್ಲಿಯೂ ಮೋದಿಯ ಮಾತು ವರ್ಕೌಟ್ ಆಗಲೇ ಇಲ್ಲ. ಈಗ ನಾಲ್ಕನೇ ಹಂತದ ಚುನಾವಣೆ ಸಿದ್ಧತೆ ನಡೆದಿದೆ. ಆದಾಗ್ಯೂ modi, ಪ್ರಧಾನಿ ನರೇಂದ್ರ modi ಮುಸ್ಲಿಂ ದ್ವೇಷದ ಮಾತುಗಳನ್ನು ಮುಂದುವರಿಸಿದ್ದಾರೆ. ಇದು ಹತಾಶೆಯ ಸ್ಥಿತಿಯಲ್ಲದೆ ಮತ್ತೇನೂ ಅಲ್ಲ. ಮೂರನೇ ಹಂತದ ಚುನಾವಣೆ ದೇಶದ ಶೇಕಡ ಐವತ್ತೆರಡರಷ್ಟು ಭಾಗದ ಚುನಾವಣೆಯನ್ನು ಮುಗಿಸಿದೆ. ಇನ್ನುಳಿದದ್ದು ನಲವತ್ತೆಂಟು ಶೇಕಡ ಮಾತ್ರ. ಐವತ್ತೆರಡರಲ್ಲಿ ಏನನ್ನು ಗಳಿಸಲು ಸಾಧ್ಯವಾಗಿಲ್ಲವೋ ಅದನ್ನು ನಲವತ್ತೆಂಟರಲ್ಲಾದರೂ ಬಿಟ್ಟು ಕೊಡದಂತಿರಲಿ, ಅಂದರೆ ಈಗುಳಿದಂತೂ ಕಳೆದು ಹೋಗದಿರಲಿ ಎಂಬುದು ನರೇಂದ್ರ ಮೋದಿಯವರ ಪ್ರಯತ್ನ. Is bar ಚಾರ್ ಸೌ ಪಾರ್ ಅಂತೂ ಆಗಲ್ಲ, ಕನಿಷ್ಠ ಇನ್ನೂರ ಎಪ್ಪತ್ತೆರಡು ಇನ್ನೂರ ಎಪ್ಪತ್ತ್ಮೂರಾದರೂ ಇರಲಿ. ಹಾಗಂತ ಮತಗಳ ಕ್ರೋಢೀಕರಣ ಮಾಡಲು ನರೇಂದ್ರ modi ನಡೆಸುತ್ತಿರುವ ಪ್ರಯತ್ನದ ಭಾಗವೇ ಮುಸ್ಲಿಂ ವಿರೋಧಿ ಹೇಳಿಕೆಗಳು. modi ತಮ್ಮ ಬತ್ತಳಿಕೆಯಿಂದ ಕೊನೆಯ ಅಸ್ತ್ರಗಳನ್ನು ತೆಗೆದು ಎಸೆಯುತ್ತಿದ್ದಾರೆ. ಇದು ಕೊನೆಯ ಅಸ್ತ್ರ ಎನ್ನುವುದಕ್ಕಿಂತ ಹತಾಶೆಯ ಅಸ್ತ್ರ ಅಂತ ಹೇಳೋದು ಹೆಚ್ಚು ಸೂಕ್ತ. ಈಗ ನೋಡಿ, ನಾಲ್ಕನೇ ಹಂತದ ಚುನಾವಣೆಗೆ ಸಿದ್ಧತೆ ಆಗ್ತಾ ಇರುವಾಗ ಅವರು ಹೇಳ್ತಾ ಇರೋದು congress ಅಧಿಕಾರಕ್ಕೆ ಬಂದರೆ ರಾಮ ಮಂದಿರಕ್ಕೆ ಬಾಬರಿ ಬೀಗ ಹಾಕ್ತದೆ ಅಂತ.
चार सौ सीटें चाहिए ताकि congress अयोध्या में राम मंदिर पर बाबरी ताला ना लगा दे।
Congress ಅಧಿಕಾರಕ್ಕೆ ಬಂದರೆ ಭಾರತೀಯ ಕ್ರಿಕೆಟ್ ಟೀಮ್ನಲ್ಲಿ ಮುಸ್ಲಿಮರೇ ತುಂಬಿರುತ್ತಾರೆ ಅಂತ. ಇಂತಹ ಸುಳ್ಳುಗಳನ್ನು, ಮಾನ ಕಳೆದುಕೊಳ್ಳುವ ಮಾತುಗಳನ್ನು ಇವರು ಈಗ ಆಡ್ತಾ ಇದ್ದಾರೆ. ಅವರ ಮಾತುಗಳನ್ನು ಅವರ ಭಕ್ತರೇ ನಂಬದ, ಅವರ ಹಿಂಬಾಲಕರೇ ಅನುಸರಿಸಲಾಗದ ಸ್ಥಿತಿಗೆ ಪರಿಸ್ಥಿತಿಯಲ್ಲಿದೆ.
Congress का इरादा खेलों में भी अल्पसंख्यकों को प्राथमिकता का है, यानी क्रिकेट टीम में कौन रहेगा कौन नहीं रहेगा ये congress अब धर्म के आधार पर तय करेगी।
ಭಾರತದ ಕ್ರಿಕೆಟ್ ಟೀಮ್ನಲ್ಲಿ ಮುಸ್ಲಿಮರೇ ತುಂಬಿರುತ್ತಾರೆ ಎಂದು ಬೆದರಿಸುವ ಇವರು, ಅಂದರೆ ನರೇಂದ್ರ ಮೋದಿಯವರು, ಮೊಹಮ್ಮದ್ ಶಮಿಯನ್ನು ಅಪ್ಪಿ ಮುದ್ದಾಡಲು ಅವರ ಗ್ರೀನ್ ರೂಮಿಗೆ ಹೋಗಿದ್ದನ್ನು ಜನ ಮರೆತಿದ್ದಾರೆ ಅಂದ್ಕೊಳ್ತಾರೆ. Congress ಅಧಿಕಾರಕ್ಕೆ ಬಂದರೆ ರಾಮ ಮಂದಿರಕ್ಕೆ ಬಾಬರಿ ಬೀಗ ಹಾಕ್ತಾರೆ ಎನ್ನುವ ಇವರು ಬಾಬರಿ ಮಸೀದಿ ಬಾಗಿಲು ತೆರೆದುಕೊಟ್ಟದ್ದು Congress ಸಿನ ರಾಜೀವ್ ಗಾಂಧಿ ಅನ್ನುವುದನ್ನು ಮರೆ ಮರೆಸಲು ಸಾಧ್ಯವಿಲ್ಲ. ಇವರ ಹತಾಶೆ ದ್ವಂದ್ವ ಎಲ್ಲಿವರೆಗೆ ಹೋಗಿದೆ ಅಂದರೆ, Congress ಬಂದರೆ ನಿಮ್ಮ ಕೋಣೆಗಳನ್ನು, ನಿಮ್ಮ ಮನೆಗಳನ್ನು ಕಿತ್ತುಕೊಳ್ಳುತ್ತದೆ ಎನ್ನುತ್ತಾರೆ. ಇಂದಿರಾ ಆವಾಸ್ ಮನೆಗಳು, ಆಶ್ರಯ ಮನೆಗಳನ್ನು ಕೊಟ್ಟ Congress ಕಿತ್ತುಕೊಳ್ಳುವುದು ಏನೆಂದರೆ ಇವರ ಅಧಿಕಾರ. ಹೌದು, ಕಿತ್ತುಕೊಳ್ಳುವುದು ಇವರ ಅಧಿಕಾರ. ಇದೇ ಭಯ ಇವರು Congress ವಿರುದ್ಧ ಏನು ಬೇಕಾದರೂ ಹೇಳುವಂತೆ ಮಾಡ್ತಾ ಇದೆ ಮತ್ತು ಅವರ ಮಾತು ಅವರ ಮಾನ ಕಳೀತಾ ಇದೆ. ಅದಾನಿ ಅಂಬಾನಿ Congress ಗೆ ನಾಲ್ಕು ಟೆಂಪೋ ತುಂಬ ಹಣ ಕಳಿಸಿದ್ದಾರೆ. ಇದು ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿಯವರು ಬಹಿರಂಗ ಸಭೆಯಲ್ಲಿ ಮಾಡಿದ ಆರೋಪ.
इस चुनाव में ये अंबानी अडानी से कितना माल उठाया है, काले धन के कितने बोरे भर करके रुपये मारे हैं, क्या टेम्पो भर करके नोटे congress के लिए पहुंची है क्या? क्या सौदा हुआ है? आपने रातों रात अंबानी, अडानी इनको गाली देना बंद कर दिया। जरूर दाल में कुछ काला है।
ದಾಖಲೇ ಇಲ್ಲದ ಇಬ್ಬರು ಮುಖ್ಯಮಂತ್ರಿಗಳನ್ನು ಜೈಲಲ್ಲಿ ಇಡುವ ತಾಕತ್ತು ಪ್ರದರ್ಶಿಸುವ ಪ್ರಧಾನಿ ನರೇಂದ್ರ ಮೋದಿಜಿ ಕಾಂಗ್ರೆಸ್ಸಿಗೆ ಅದಾನಿ ಮತ್ತು ಅಂಬಾನಿ ನಾಲ್ಕು ಟೆಂಪೋ ತುಂಬ ಹಣ ಕಳಿಸಿದ್ದಾರೆ ಅಂದರೆ ಸುಮ್ಮನಿರ್ತಾರಾ? ಈ ಬಾರಿಯ ಚುನಾವಣೆಯಲ್ಲೂ rahul gandhi ಅದಾನಿ ಮತ್ತು ಅಂಬಾನಿಯ ಬಗ್ಗೆ ಎಷ್ಟು ಬಾರಿ ಮಾತನಾಡಿದ್ದಾರೆ ನೋಡಿ.
जब से चुनाव घोषित हुआ है, इन्होंने अंबानी अडानी को गाली देना बंद कर दिया।
अदानी जी की, अदानी अंबानी ये अरबपति, अदानी के पास कितना, अंबानी जी की शादी है, airport Adani, port Adani, highway Adani. The Adani government, not the Narendra Modi government. Adani ji,
Entire Apple industry is now controlled by Mister Adani.
बड़े बड़े अरबपति हैं, अदानी जी हैं। अदानी नाम आपने सुना होगा, देश के सारे के सारे एयरपोर्ट उसको दे दिए। जितनी जीएसटी आप देते हो उतनी ही जीएसटी अदानी देता है। अदानी को स्टेट पकड़ा दिया, जो भी यहाँ बिके वो अदानी और अंबानी बेचे। अदानी जी, इनकी विचारधारा अदानी और अंबानी जैसे लोगों को हिंदुस्तान का पूरा धन, जमीन, जंगल, जल देने की है। किसान के कानून बनाए अदानी अंबानी के लिए। अदानी जी का बड़ा वहां पे साइन था। अदानी जैसे अरबपतियों का अंबानी जी की शादी दिखा देंगे modi और अदानी जी की।
ಪ್ರಧಾನಿ ನರೇಂದ್ರ modi ತಮ್ಮ ಮಾತುಗಳಿಂದ ಮತ್ತೆ ಮತ್ತೆ ನಗೆ ಪಾಟಲಿಗೆ ಈಡಾಗ್ತಾ ಇದ್ದಾರೆ. ನಿನ್ನೆಯವರೆಗೂ ಇಷ್ಟ ಆಯಿತು, ಇಂದು ಮತ್ತು ನಾಳೆ ಮತ್ತೆ ಏನು ಹೇಳುತ್ತಾರೋ, ಅವರದೇ ನಾಯಕರನ್ನು ಅವರದೇ ಕಾರ್ಯಕರ್ತರನ್ನು ಇನ್ನೆಷ್ಟು ಮುಜುಗರಕ್ಕೀಡು ಮಾಡುತ್ತಾರೋ ಕಾದು ನೋಡುವ ಅಂತಹ ಕುತೂಹಲ ಈಗ ದೇಶದ ಜನರಲ್ಲಿಯೂ ಮನೆ ಮಾಡ್ತಾ ಇದೆ. ಬದಲಾವಣೆ ಗಾಳಿ ಬೀಸ್ತಾ ಇದೆ. ಇದಕ್ಕಿಂತ ಈಗ ನೀವು ನೋಡಲಿರುವ ವಿಡಿಯೋಕ್ಕಿಂತ ಬೇರೆ ಉದಾಹರಣೆ ಬೇಕಾಗಿಲ್ಲ ಅನ್ನಿಸ್ತದೆ.
ಜನರ ಮನಸ್ಸಿನಲ್ಲಂತೂ ನರೇಂದ್ರ modi ನಿಸ್ಸಂಶಯವಾಗಿದ್ರು ಅಂತ. ಆದ್ರೆ ನಾನು ಪ್ರಾಮಾಣಿಕವಾಗಿ ಒಪ್ಕೋಬೇಕು, and I will congratulate Congressians, ಅವರು ಅದ್ಭುತ ಕೆಲಸ ಮಾಡಿದ್ದೀರಾ. ಆನ್ ಗ್ರೌಂಡ್ ನಿಮ್ಮ ಕೆಲಸ ಬಹಳ ಚೆನ್ನಾಗಿತ್ತು. ಈ ಎರಡು ಎಲೆಕ್ಷನ್ಗಳಲ್ಲಿ ಟೂ ತೌಸಂಡ್ ಫೋರ್ಟೀನ್ ಮತ್ತು ನೈನ್ಟೀನ್ ಅಲ್ಲಿ ನೀವೇನ್ ಮಾಡಿರ್ಲಿಲ್ವೋ ಅದು ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ಕಂಗ್ರಾಚುಲೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಬಿಜೆಪಿಗಿಂತ ಚೆನ್ನಾಗಿ, ಬಿಜೆಪಿಗರು ಅನೇಕ ಮನೆಗಳಿಗೆ ಭೇಟಿನೇ ಕೊಟ್ಟಿಲ್ಲ, ಅನೇಕ ಮನೆಗಳಿಗೆ ಬಹುತೇಕ ಕಡೆಗಳಲ್ಲಿ ಮನೆ ಮನೆ ಭೇಟಿ ಅವರಿಂದ ಸಾಧ್ಯವೇ ಆಗಲಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿಯ ಕಾರ್ಯಕರ್ತರು ಈ ವಿಚಾರದಲ್ಲಿ ಯಾವತ್ತೂ ಅಗ್ರಣಿಗಳಾಗಿರ್ತಿದ್ರು ಮನೆ ಮನೆ ಭೇಟಿಗೆ ಕರಪತ್ರವನ್ನು ಹಂಚೋದ್ರಲ್ಲಿ. ನಾನು ಈ ಎಲೆಕ್ಷನ್ ಅಲ್ಲಿ ಟೋಟಲ್ ಆಬ್ಸೆನ್ಸ್ ಅನ್ನ ನಾನು ಗಮನಿಸಿದ್ದೆ. ಆದ್ರೆ ಕಾಂಗ್ರೆಸ್ಸಿಗರು ಮಾತ್ರ ಎನ್ ಜಿ ಒಗಳನ್ನು ಹಿಡಿದು, ಅಫ್ಕೋರ್ಸ್ ಅವರಿಗೆ ಕಾರ್ಯಕರ್ತರಿಲ್ಲ, ಎನ್ ಜಿ ಒಗಳನ್ನು ಹಿಡಿದು ಮತ್ತೊಂದು ಮಾಡಿ ಏನೋ ಪ್ರಯತ್ನ ಮಾಡಿ ಮನೆ ಮನೆಗೆ ಕರಪತ್ರವನ್ನು ಕೊಡೋದಕ್ಕೆ ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚುವವರೆಗೂ ತುಂಬಾ ದೊಡ್ಡ ಎಫರ್ಟ್ ಹಾಕಿದ್ದಾರೆ. ಹೀಗಾಗಿ ನಾನು ಒಂದನ್ನಂತೂ ಹೇಳಬಲ್ಲೆ, ಈ ಎಲೆಕ್ಷನ್ ರಿಸಲ್ಟ್ ಹೇಗೆ ರಿಸಲ್ಟ್ ಬರುತ್ತೆ ಅಂತ ನೋಡ್ಬೇಕು. ಜನರ ವೋಟಿಂಗ್ ಪರ್ಸೆಂಟೇಜ್ ನೋಡಿದ್ರೆ ನಂಗೆ ಬಹಳ ಆಶ್ಚರ್ಯ ಅನ್ನಿಸ್ತಾ ಇದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.